ನಡಿಯಪ್ಪ ಗುಂಡ್ಯಾ, ಲಘು ಲಘು ಬಾ. ಯಪ್ಪ, ಈ ಬಿಸ್ಲಾಗ ಕಾಲೊಂದು ಬಾ ಬಾ ಬಾ. ಯಪ್ಪ, ಯಾವ ಆಟೋ ಅದಾವ ನೋಡೋಣ ನಡಿಲೇ ಯಪ್ಪ. ಬಸ್ಸ ಕಾಯ್ಕೊಂಡು ಕುತ್ಕೊಂಡ್ರೆ ಆಗಂಗಿಲ್ಲ. ನೋಡೋಣ ನಡಿ, ಬಸ್ ಸ್ಟ್ಯಾಂಡ್ ಬಂದ ಬಿಡ್ತ. ಏನು ಕಾಲು ನೋವು ಅಂತಿಲ್ಲ ಹುಡುಗ ಯಪ್ಪ.
ಯಮ್ಮ, ಯಮ್ಮ ಬೇ.
ತಡಿ, ಯಾಕೆ ಹಂಗೆ ಕಿರ್ಚ್ತಿದೆ ನೀನ? ಹಾಗೆ ಕಿರ್ಚಕತ್ತಿಲೇ ಗುಂಡೆ. ತಡಿ, ಯಾವರ ಟಮ್ ಟಮ್ಮರ ಬಸ್ಸರ ಬರ್ತಾವ ನೋಡಣ. ಮೊದ್ಲ ಬಿಸಿಲು ಭಾಳ ಐತಿ, ನೆಳಗಿರ ಹೋಗಿ ನಿಂದ್ರ ನಡಿಲೇ.
ಯಮ್ಮ ಬೇ, ನಾನು ನೀ ಹಂಗ ನನ್ನ ಟ್ಯೂಷನಿಗೆ ಹೋದತ್ರನ ಕರ್ಕೊಂಬಂದಿ. ನಾನು ಮುಂಜಾನೆ ತಿಂದೋಗಿದ್ದೆ ಬೇ, ನಾ ಮುಂಜಾನೆ ರೊಟ್ಟಿ ತಿಂದೋಗಿದ್ದೆ, ಮತ್ತೇನು ತಿಂದಿಲ್ ಬೇ ಯಮ್ಮ. ನಂಗೆ ಹಸು ಆಗೈತೆ, ಭಾಳ ಹೊಟ್ಟೆ ಸೇಗತೈತಿ. ಒಂದು ಕುರ್ಕುರೆ ಪ್ಯಾಕೆಟ್ ತಗೊಂಬರ್ಲ? ಒಂದ್ 5 ರೂಪಾಯಿ ಇದ್ರು ಕೊಡ್ಬೇ ಅಮ್ಮ. ಅಲ್ಲಿ ಕಟ್ಟಿ ಹತ್ ನಡಿ ಬೇ ಅಮ್ಮ, ಅಲ್ಲೆಲ್ಲ ನಿಂತಾರಲ್ಲ ಅವ್ರು ಗಂಡ್ ಮಕ್ಳು, ಅಲ್ಲಿ ಹೋಗು ನಡಿ. ಕಟ್ಟಿ ಹತ್ ಕುಂದ್ರುನು, ಅಲ್ಲಿ ಗಿಡದ ಮೇಲೆ ಚಲೋ ಐತಿ.
ಅಯ್ಯಪ್ಪ, ಆ ಕಟ್ಟಿ ಹತ್ತದ ಯಪ್ಪ? ಒಲ್ಲೆಪ್ಪ ಯಪ್ಪ, ಮೊದ್ಲ ನನಗ ಮೈಯಾಗ ಸುಖ ಇಲ್ಲ ಹುಡುಗ, ಕಾಲು ಕೈ ಎಲ್ಲ ಬಡ್ದಾಕ್ದಂಗ ಯವು. ನನಗ ಆ ಕಟ್ಟಿ ಹತ್ತದಾಗುದಿಲ್ಲ. ಅಲ್ಲೇ ಮಗ್ಲ ನೆಳ್ಳೈತಲ್ಲ, ಅಲ್ಲಿ ನಿಂದ್ರುಂಬ. ಅದು ಕುಂದ್ರದ್ ಹಾಕ್ಯಾನ, ಇತ್ಲಾಗ ಹಾಕ್ಯಾನ ಬಿಸ್ಲಾಗ. ಆ ಕಡೆ ನೆಳ್ಳೈತಿ, ಅಲ್ಲೇ ನಿಂದ್ರುಂಬ.
ಯಮ್ಮ ಬೇ ಯಮ್ಮ, ಒಂದ್ 10 ರೂಪಾಯಿ ಕೊಡ್ಬೆ. ಅವ್ರು ಬಜಿ ಹಾಕಕತ್ತಾರ ಹೋಟ್ಲಾರು ಒಳಗ, ಘಮ ಘಮ ಅಂತಂದ್ ವಾಸನೆ ಬರತೈತಿ. ನಾನೊಂದ್ ಎರಡು ಬಜಿ ತಗೊಂಬರ್ತೀನಿ ಬೇ ಅಮ್ಮ, ಹೊಟ್ಟೆ ಹಸ್ತೈತಿ, ಕೊಡು ಬೇ ಅಮ್ಮ 10 ರೂಪಾಯಿ.
ಏ ಬೇಡಪ್ಪ, ಅವರು ಈಗ ಮಾಡಕತ್ತಾರ ಏನ ಹಿಟ್ಟು ಪಟ್ಟು ಕಲಿಸ್ತಿರ್ತಾರ. ಮತ್ತೆ ನೀನೇನಾರ ಹೋದೆ ಅಂದ್ರ ಮತ್ತೆ ಇಲ್ಲಿ ಯಾವ್ದಾರ ಟಮ್ ಟಮ್ ಅಂತಂದ್ರೆ ನಿಂದ್ರಿಸೋದಿಲ್ಲ ಯಪ್ಪ ಈ ಕ್ರಾಸ್ನ್ಯಾಗ ಗುಂಡ್ಯಾ. ಬ್ಯಾಡ ತಡಿ ನೋಡುನ್. ಇನ್ನ ಬೇಕಾರೆ ಕುರ್ಕುರಿ ಪ್ಯಾಕೆಟ್ ಅಂದೆಲ್ಲ ತೊಗೊಂಬೋಗ್, ರೊಕ್ಕ ಕೊಡ್ತೀನಿ. ಬಜಿ ಬ್ಯಾಡ ತಡಿ. ಅವ್ರು ಮತ್ತೆ ಈಗ ಅವರು ಲಘು ಲಘು ಕೊಡೋದಿಲ್ಲ. ಈಗ ಊಟಕ್ಕೆ ಬರ್ತಾರಲ್ಲ, ಅವ್ರಿಗೆ ಬಜಿ ಕರಿತಿರ್ತಾರ ಅವರು, ಲೇಟ್ ಆಗತ್ತಾ. ಬ್ಯಾಡ ತಡಿ, ಯಾವ್ರ ಬರ್ತಾವ ನೋಡ್ತೀನಿ ತಡಿಲೇ ಅಪ್ಪ ಗುಂಡೆ. ಆ ಟಮ್ ಟಮ್ ಬಂದ್ವು ಅಂದ್ರೆ ಹೋಗ್ಬಿಡಣ. ಇವು ಫ್ರೀ ಬಸ್ ಆಗ್ಯಾವು ಆಗ್ಯಾವು, ಬಸ್ ಬರಲ್ಲ ಇಲ್ಲಿ. ಬಾ, ನೀ ಬಂದ್ರು ನಿಂದ್ರಿಸೋದಿಲ್ಲ. ಆ ಟಮ್ ಟಮ್ಗೆ ಹೋಗ್ಬಿಡಣ, ಲಘು ಹೋಗ್ತೀವಿ ಮನೆಗೆ, ಹೋಗ್ಬಿಡಣ ತಡಿ ನೋಡೋಣ. ಬೇಕಾದ್ರೆ ಹೋಗಿ ಒಂದು 5 ರೂಪಾಯಿ ಕೊಡ್ಲಾ? ಕುರ್ಕುರಿ ತರ್ತೀಯಾ?
ಕುರ್ಕುರಿ ಬ್ಯಾಡ ಬೇ, ನಮ್ಮೂರಿಗೂ ಸಿಗ್ತಾವು. ನೋಡ ಬಜ್ಜಿ ಅಂತ ಘಮ ಘಮ ಅಂತವು ವಾಸನಿ, ತಿನ್ನ ಆಸೆ ಆಕತೈತಿ. ಬಜ್ಜಿನ ಕೊಡಿಸ್ಬೇ ಅಮ್ಮ. ಓ ಬರ್ತೀನಿ, ಕೇಳ್ತೀನಿ ತಡಿ, ಏಟತ್ತಾಗತ್ತೆ.
ಶರವಕ್ಕ, ಅದು ನಮ್ಮ ಸವಿತಕ್ಕಲ್ಲ? ಉನ್ಲೇ ಸಾವಿತ್ರಿ, ಸವಿತಕ್ಕನ ನೋಡು, ಎದಕ್ಕೆ ಬಂದಿದ್ಲ ಏನ? ಅಯ್ಯ, ನನಗರ ಹೇಳ್ಬೇಕಿಲ್ಲ? ಹಿಂಗೆ ಹೊಂಟಿ ನಾನು ಅಂದಿದ್ರೆ ನನ್ನ ಜೊತೆಗಾರ ಬರ್ತಿದ್ಲ, ನಮ್ಮ ಜೊತೆಗಾರ ಕರ್ಕೊಂಡ್ ಬರ್ತಿದ್ವಿ. ಏನ ಎದಕ್ಕೆ ಬಂದಾಳ ಏನ? ನಡಿ ಕೇಳನ್ ನಡಿ ಹೋಗುನ.
ಅಯ್ಯ, ನೀವೇನ್ರಲ್ಲೇ ಇಲ್ಲಿ ಬಂದಿರಿ? ಯಾವಾಗ ಬಂದ್ರಿ? ನನಗರ ಹೇಳ್ಬೇಕಿಲ್ಲ, ನಾನು ಬರ್ತಿದ್ದೆ ಜೊತೆಗೆ. ನಾನು ನಿಮ್ಮ ಮನೆ ಮುಂದೆ ಹೋಗಿದ್ದೀನ್ರವ. ಶರವಕ್ಕ, ನಿಮ್ಮ ಮನೆ ಮುಂದೆ ಹೋಗಿದ್ದೆ, ನಿನ್ನ ಮನೆ ಮುಂದೆ ಹೋಗಿದ್ದೆ, ಈಕಿ ಸಾವಿತ್ರಿ ಮನೆ ಮುಂದೆ ಹೋಗಿದ್ದೆ. ಬರ್ರವ್ವ, ಹಿಂಗೆ ಒಂಚೂರು ಹೋಗ್ಬೇಕು ಊರಿಗೆ ಅಂತಂದು. ನೀವು ಮತ್ತೆ ನಿಮ್ಮ ಮನೆ ಬಾಗ್ಲಾಕಿತ್ತು, ಮತ್ತೆ ಇದ್ದಿದ್ದಿಲ್ಲ ನೀವು. ಮತ್ತೇನ್ರ ಹೊಲಕ್ಕೆ ಪಲಕ್ ಹೋಗ್ಯಾರ ಏನ, ಏನು ಹೇಳಿಲ್ಲ ನೋಡಿ ಇವ್ರಿಬ್ರು ಅನ್ಕೊಂಡೆ ನಾನು. ನೀವೇನು ಇಲ್ಲಿ ಬಂದಿದ್ರಿ?
ಇಲ್ಲ ಯವ್ವ ಸೈತಕ್ಕ, ನಮ್ಮ ಊರನ್ ಸಾಲಿ ಮತ್ತು 5ನೇ ಕ್ಲಾಸ್ವರೆಗೂ ಅಷ್ಟೇ ಐತಲ್ಲ, ಮತ್ತು 6 7 ಮುಂದೆ ಹಚ್ಬೇಕಲ್ಲ ಮತ್ತು ಹುಡುಗರನ್ನ ಸಾಲಿಗೆ. ಅದಕ್ಕೆ ಮತ್ತೆ ಇನ್ನು ತೀರಾ ಮತ್ತು ದೂರ ಅಂದ್ರೆ ಕೊಪ್ಪಳ ಅಂದ್ರೆ ದೂರ ಆಗ್ಬಿಡ್ತೈತಿ. ಅದಕ್ಕೆ ಮತ್ತು ಈ ಊರಾಗ ಐತ ಸಾಲಿ, ಚಲೋ ಐತಿ. ಅದಕ್ಕೆ 6ನೇ ಕ್ಲಾಸಿಗೆ ಅಡ್ಮಿಷನ್ ಮಾಡ್ಸೋಣ ಅಂತಂದು ಮತ್ತು ಚೋಟ್ಯಾನ್ ಕರ್ಕೊಂಬಂದಿದ್ ನಾನು. ಮತ್ತು ಈಕಿನೂ ನಮ್ಮ ಸರೋಜಕ್ಕನು ಮತ್ತು ಅಂದ್ಲು, ಇಲ್ಲ ನಾನು ನನ್ನ ಮಗನ್ನು ಹಾಕ್ಬೇಕವ ಸಾಲಿಗೆ, ನಾನು ಅಲ್ಲಿಗೆ ಬರ್ತೀನಿ ನಡಿ ಅಂತಂದು ಬಂದಿದ್ವಿ. ನೀನೇನು ಈ ಕಡೆಗೆ ಗುಂಡ್ಯಾನ್ ಕರ್ಕೊಂಬಂದಿ? ಏನು ಗುಂಡ್ಯಾನ್ ಸಾಲಿಗೆ ಹಚ್ಚಕ್ಕೆ ನೀ ಬಂದೇನು?
ಇಲ್ಲ ಬಿಡಯವ್ವ, ಯಾ ಗುಂಡ್ಯಾನ ಸಾಲಿಗೆ ಹಚ್ಚಿದ್ದಿ? ಒಬ್ಬೇಕೆ ಆದ್ನಲ್ಲ, ಮತ್ತ ಏನ್ರ ತಲೆ ತಿರುಗಿ ಬಿದ್ಗಿದ್ದೇನ, ಜೊತೆಗೆ ಯಾರು ಒಬ್ರು ಇರ್ಲಿ ಅಂತಂದ ಗುಂಡ್ಯಾನ್ ಕರ್ಕೊಂಬಂದೆ. ನನಗೆ ಯಾಕ ಮೈಯಾಗ ಸುಖ ಇಲ್ಲ ಬಿಡ್ಲೆ ಸಾವಿ. ಒಂದು 3 ದಿನ ಆತು ಮೈ ಕೈ ಎಲ್ಲ ಬಡ್ದಾಕ್ದಂಗಾಗಿ, ಭಾಳ ಅಂದ್ರೆ ಭಾಳ ಜಡದಂಗಾಗೈತಿ ದೇಹ. ಅದಕ್ಕೆ ಏನಾಯತ್ತ ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಡು ಹೋಗೋಣ, ಮತ್ತೆ ಡಾಕ್ಟರ್ ಚಲೋ ಅದಾನಲ್ಲ ಇಲ್ಲಿ, ಅದಕ್ಕೆ ಗುಂಡ್ಯಾಂಗ ಕರ್ಕೊಂಬಂದೆ. ಒಂದು ತಾಸು ಆತ್ ನೋಡ್ಲೆ ಸಾವಿ ನಾನು ಬಂದು. ಒಂದು ಆಟೋ ಇಲ್ಲ, ಒಂದು ಬಸ್ ಇಲ್ಲ, ಒಂದು ಟಮ್ ಟಮ್ ಇಲ್ಲ, ಒಂದು ಏನೇನೂ ಇಲ್ಲ ನೋಡವ. ಒಂದು ಕಡೆಗೆ ಸಾಮಾನು ಹಾಕೊಂಡು ಹೋಗೋ ಗಾಡಿನೂ ಬರುವಲ್ಲುಲೆ. ನಿಂತು ನಿಂತು ಕಾಲ ನೋವು ನೋವಾಗ್ಯಾವ ನೋಡು. ಏನು ಯವ್ವ, ಈ ಫ್ರೀ ಬಸ್ ಆದಾಗಿಂದ ಯಾರಿಗೂ ಸುಖ ಇಲ್ಲ ಕೇಳ.
ಅಯ್ಯ, ನಾವು ಆಗ್ಲೇ ಬಂದು ಭಾಳ ತಾತ, ನಮಗೂ ಸಾಕಾತ ನಿಂತು ನಿಂತು. ಅಲ್ಲಿ ಕಟ್ಟಿ ಮ್ಯಾಗ ಕುಂತಿದ್ವಿ, ಮತ್ತು ಅವ್ರ ಗಂಡ್ಮಕ್ಳು ಬಂದು ಕುಂತ್ರಲ್ಲ, ಮತ್ತೆ ಯಾಕೆ ತೆಗಿ ಅತ್ಲಾಗ ಆ ಕಡೆ ಹೋಗೋಣ ಅಂತಂದು ಅಲ್ಲಿ ಹಿಂದೆ ಕಾಲು ನೋಡಕ್ಕೆ ಹೋಗಿದ್ವಿ ನಾವು. ನಾವು ನಿಮ್ಗಿಂತ ಮೊದ್ಲ ಬಂದಂಗೆ ಕಾಣತ್ತೆ ತಗದ್ರ. ಇಲ್ಲಿ ಯಾರು ಇದ್ದಿದ್ದೇ ಇಲ್ಲ, ನಾವಷ್ಟೇ ಇದ್ವಿ. ನೋಡಂತರಿ, ಯಾವಾರ ಬಸ್ಸರ ಬರುವಲ್ವಕ, ಟಮ್ ಟಮರ ಬರುವಲ್ವಕ, ಹೋಗ್ಬಿಡಣವ ಯವ್ವ. ನಾನಂತೂ ಬಸ್ ಕಾಯಲ್ಲವ ಸಹಿತಕ್ಕ. ಆ ಟಮ್ ಟಮ್ ಬಂತಂದ್ರೆ ಹೋಗ್ಬಿಡನ್ರಿ. ಏನು ನೋಡು, ಇದು ಎಂಥ ಈ ಬಿಸ್ಲಾಗ ನಿಲ್ಲುದು ಆಗೋದಲ್ಲ ಯವ್ವ, ಏನು ಮಾಡ್ಬೇಕು? ಏ ಸಾವಿತ್ರಿ, ಟಮ್ ಟಮ್ ಅಂತ ನೋಡ್ಲೆ, ಖಾಲಿನೇ ಐತಿ, ನಿಲ್ಲಿಸ್ ನಿಲ್ಲಿಸ್, ಹೋಗ್ಬಿಡನ್ರಿ ಬಿಡ ಬಿಡ. ನಮ್ಮೂರಿಂದ ಆಳದ ಟಮ್ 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 ಇವಂದದ, ಸಿದ್ಯಾಂದ ನೋಡದ. ಹೌದು, ಸಿದ್ಯಾಂದ ಆಳ್ ಟಮ್ ಟಮ್, ನಿಂದ್ರಿಸೇವ್ ಅದನ್ನ.
ಹಾಂ ಲೋ ಸಿದ್ಧ, ನಡಿಯಪ್ಪ, ಊರಿಗೆ ಹೊಂಟಿ ಹೋದಿಲ್ಲ, ನಮ್ಮನ್ನು ಕರ್ಕೊಂಡು ನಡಿ. ಏನಕ್ಕಂದ್ರ ನಾವು ಬಂದು ಭಾಳ ತಾತ. ನಾನು ಇಲ್ಲೇ ದವಾಖಾನೆ ಬಂದಿದ್ನೆ, ಇವರು ಸಾಲಿಗೆ ಹಚ್ಚಕ್ ಬಂದಿದ್ರಂತ. ಬಂದು ಭಾಳ ತೆಗಿತಿ, ಯಾವ ಟಮ್ ಟಮ್ ಬಂದಿಲ್ಲ, ಬಸ್ಸು ಬಂದಿಲ್ಲ. ನಡಿಯಪ್ಪ, ಬಡ ಬಡ ಹತ್ತೀವಿ, ನಡಿ ಹೋಗು ನಡ್ರಿ.
ಆತ್ ನಡ್ರಿ, ಹತ್ತಿ ಕುಂದ್ರಿ. ಇನ್ನೊಂದು 5 ನಿಮಿಷ 10 ನಿಮಿಷ ಬಿಟ್ಟ ಬಿಡ್ತೀನಿ, ಇನ್ನೊಂದು ನಾಲ್ಕು ಮಂದಿ ಬರಲಿ, ಹೋಗೇ ಬಿಡನ್ರಿ ಅಂತ. ಹತ್ತಿ ಕುಂದ್ರಿ ನಡ್ರಿ, ಒಳಗೆ ಬಿಸಿಲೈತಿ.
ಏ ನೀನ ಊರು ಭಾಡೆನ ಒಯ್ದು. ಏ ನಡಿ ನಡಿ, ಇನ್ನ ಏನು ತುಂಬಿಸ್ಕೊಂಡು ಹೋಗ್ಬೇಕಂತ ಮಾಡಿ ಏನು ಸಣ್ಣದೈತದ ಟಮ್ ಟಮ್ ನಿಂದ.
ಏ ಬರ್ಲೆ ಹತ್ತುನು, ಅವಂದೇನು ಕೇಳಿರಿ. ಏ ಬಿಟ್ಬಿಡು ನೀನು. ನಾನು ಒಂದು ಮುಂಜಾನೆ ಬಂದಿನ್ಲೇ ಸಿದ್ದೆ ದವಾಖಾನಿಗೆ ತೋರ್ಸೋಣ. ಮೊದ್ಲ ಮೈಯಾಗ ಸುಖ ಇಲ್ಲ ಯಪ್ಪ, ಬಿಟ್ಬಿಡು ಹೋಗುನು, ಬಿಸಿಲುನು ಭಾಳ ಐತಿ.
ಇಲ್ಲವ ಯವ್ವ ಸವಿತಕ್ಕ, ನನಗಂಕರು ಆಗೋದಿಲ್ಲ. ನೀವು ಕೂಡ 10 ರೂಪಾಯಿಗೆ ನನಗೆ ಅಲ್ಲಿವರೆಗೂ ಬರೋದು ಆಗೋದಿಲ್ಲ. ನಾಲ್ಕು ಮಂದಿ ಹತ್ತಿಸ್ಕೊಂಡು ಹೋದ್ರೆ ನಾನು ಆಟೋ ತೊಗೊಂಡಿದ್ದು ಕಂತರ ಹೆಂಗೆ ಕಟ್ಲಿವೇ ಸವಿತಕ್ಕ? ನೀನ ಹೇಳಿ ನೋಡುನು. ನೀವು 10 ರೂಪಾಯಿ ಕೊಡ್ತೀರಿ, ಆಮೇಲೆ ಹುಡುಗರ್ದು ಕೊಡ್ತೀರಾ, ತೊಡಿ ಮ್ಯಾಗ ಕುಂದ್ರಿಸ್ಕೊಂಡಿವಿ, ಸಣ್ಣ ಹುಡುಗರ್ದು ಕೊಡೋದಲ್ಲ ಅಂತೀರಿ ನೀವು. ಮತ್ತು ನನಗರ ಹೇಗಿಟ್ಟತ್ 40 ರೂಪಾಯಿಗೆ ನಾನು ಅಲ್ಲಿವರೆಗೂ ಬನ್ನಿ ಅಂದ್ರೆ 10 ಕಿಲೋಮೀಟ್ರ್ ನನಗರ ಗೀಟ್ ಬೇಕಲ್ವೇ, ಹೇಳಿ ನೀನ.
ಅಲ್ಲೋ ಸಿದ್ದೆ, ಈಗ ನಾವು ಬಸ್ಸಿಗೆ ಹೋದ್ರೆ ಟಿಕೆಟ್ ಫ್ರೀ ಇಲ್ಲ ನಮಗ ತಮ್ಮ. ನಮ್ಗೇನು ಟಿಕೆಟ್ ತೊಂತಾರನ? ಫ್ರೀ ಟಿಕೆಟ್ ನಮ್ದು. ನಾವು ಏನ ನೀನು ಉದ್ಧಾರ ಮಾಡೋನು ಟಮ್ ಟಮ್ಗೆ ಹೋಗಿ ಅಂತಂದು ನಾವು ನಿಂತೀವಪ್ಪ. ನೀನೇನ ಬಡ ಬಡ ಹೋಗುಂಬಾರಪ್ಪ ಅಂದ್ರೆ ಆ ದಾರ್ಯಾಗ ಕ್ರಾಸ್ನಾಗ ಮತ್ತೆ ಯಾರ ಹತ್ತಾರನ ತಗೋ ಬಿಡು, ಬಡ ಬಡ.
ಯವ್ವ ಸಾವಿತ್ರಕ್ಕ, ಹಿಂಗಂದಂದಂದು ನಾನು ಈ ಆಟೋ ತೊಗೊಳಕ್ಕೆ ಏನು ಸಾಲ ಮಾಡಿದ್ ನೋಡು, 1,20,000, ಅದು ಹಂಗೆ ಕುಂತೈತೆ ಯವ್ವ. ದಿನಾ ಮುಂಜಾಲಾದ್ರ ಸಾಲಗಾರ ಬಂದು ನಮ್ಮ ಜೀವ ತಿಂತಾರ, ನಿಮ್ಗೇನು ಗೊತ್ತೈತಿ? ಈಗ ಏನ ಮಧ್ಯಾಹ್ನದ ಹೊತ್ತು ಬಸ್ ಇರಂಗಿಲ್ಲ, ಹಾಗಾಗಿ ನಾವು ಒಂದು ನಾಲ್ಕು ಕಾಸು ದುಡಿತೀವಿ. ಏನು ಒಂದು ಈಗ ಇಷ್ಟೊತ್ತ ಕಾದಿರಂತ ಬೇಜಾರು ಆಗ್ಬೇಡ್ರಿ, ಇನ್ನೊಂದು 10 ನಿಮಿಷ ಕಾಯಿರಿ, ಇನ್ನೊಂದು ನಾಲ್ಕೈದು ಗಿರಾಕಿ ಬಂದ್ರಂದ್ರೆ ಹೋಗೇ ಬಿಡೋಣಂತ. ನಾನು ಅಷ್ಟನತ್ಲೆ ಒಂದು ಕಪ್ ಚಾರ ಕುಡಿದು ಬರ್ತೀನಿ. ಹಂಗೆ ಮಾಡ್ಬೇಡ್ರಿ ಬೇ, ನೀವು ಒಂದ ಊರರಾಗಿ ನಂದು ಒಂದು ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೋರಿ ಬೇ ಯವ್ವ.
ಹೌದ್ಲೆ ಸಾವಿತ್ರಿ, ಶರವಕ್ಕ, ಏನಾತ್ ಬರ್ರಿ. ನಾವು ಮುಂಜಾನೆ ಲಗುನ ಬಿಟ್ಟಿದ್ವಿ. ನಾನು ಮುಂಜಾನೆ ತಿಂದಿದ್ದು ನಡ್ಕೊಂತ ಬರತ್ಲಿ ನನಗೂ ಯಾಕ ಹೊಟ್ಟೆ ಹಸ್ದಂಗೆ ಐತಿ. ಇವನು ಗುಂಡ್ಯಾನು ಆಗಲೇ ಬಜ್ಜಿ ಅನ್ನ, ಮತ್ತು ಅವರು ಬಜ್ಜಿ ಮಾಡ್ಯಾರ. ನಡ್ರಿ, ನಾವು ಒಂದೊಂದು ಕಪ್ ಚಾ ಕುಡಿದು ಒಂದಿವ್ಸ ಬಜ್ಜಿ ತಿಂದು ಮತ್ತು ಹೋಗುನಂತ. ಅಷ್ಟನತ್ಲೆ ಎಲ್ಲರೂ ಬರ್ತಾರ, ಹೋಗುನಂತ. ಪಾಪ ಅವ ಹೇಳೋದು ಕರೇನ ಐತಿ. ನಾವು ಎಲ್ಲರೂ ಫ್ರೀ ಬಸ್ ಫ್ರೀ ಬಸ್ ಅಂತಂದು ಲೇಟ್ ಆದ್ರ ಅಲ್ಲಿ ಅಂತಂದು ಒಟ್ಟ ಟಮ್ ಟಮ್ ಹತ್ತದ ಬಿಟ್ಟಿವಿ. ಮತ್ತು ಅವ್ರ ಪಾಪ ನಮ್ಮಂತರ ನಂಬ್ಕೊಂಡು ಟಮ್ ಟಮ್ ತಗೊಂಡಿರೋರು ಏನು ಮಾಡ್ಬೇಕವ? ಆತ್ ನಡ್ರಿ, ಅಷ್ಟು ಮಾಡು ನಡ್ರಿಲೆ. ಏ ಬಾಲೆ ಸಾವಿತ್ರಿ, ಬಜ್ಜಿ ತಿನ್ನಂಬರ್ರಿ ಓಸ್ರು. ಏ ಗುಂಡೆ ಬಾಪ, ಬಜ್ಜಿ ಅಂದೆಲ್ಲ ತಿನ್ನು ಬಾ.
ಹ್ಞೂ ನೋಡ್ರಿವ, ಅಷ್ಟು ಮಾಡಿ ಪುಣ್ಯ ಕಟ್ಕೋರಿಯವ ಯವ್ವ. ಏನಿಲ್ಲ, ನೀವು ಒಂದು ಪ್ಲೇಟ್ ಬಜ್ಜಿ ತಿಂದು ಒಂದು ಕಪ್ ಚಹಾ ಕುಡಿಯತ್ಲಿಗೇನ ನಾಲ್ಕು ಮಂದಿ ನಾಲ್ಕೈದು ಮಂದಿ ಬಂದ ಬಿಡ್ತಾರೆ. ಈ ಹುಡುಗರು ನೀವು ತೊಡಿ ಮ್ಯಾಗೆ ಎತ್ಕೊಂತೀರಿ, ನೀವು ಮುಂದೆ ನಾಲ್ಕು ಮಂದಿ ಕುಂತ್ರಿ ಅಂದ್ರೆ ಹಿಂದೆ ಒಂದು ನಾಲ್ಕೈದು ಮಂದಿ, ಈ ಕಡೆ ನನ್ನ ಬಾಜು ಒಂದಿಬ್ರು, ಇನ್ನೊಂದು ಐದಾರು ಮಂದಿ ಆದ್ರಂದ್ರೆ ಬಿಟ್ಟೆ ಬಿಡ್ತೀನಿ ನಾನು, ನಿಂದ್ರದೇ ಇಲ್ಲ. ನಡ್ರಿ, ಬಡ ಬಡ ತಿಂದು ಹತ್ತು ನಡ್ರಿ ಗಾಡಿನ.